ವಾಮಾಚಾರ ಪ್ರಯೋಗ ಆಗಿತ್ತು ನಮ್ಮ ಮೇಲೆ.
ದೇವಿ ಶಕ್ತಿ ಜಗದಂಬ ನೋಡು ನಮ್ಮ ಕಣ್ತುಂಬ, ಜೀವದಾತೆ ನೀನಮ್ಮ ಮೊರೆಯ.
ದೆವ್ವ ಭೂತಗಳ ಆಟ ಇಲ್ಲಿ ನಡೆಯೋದಿಲ್ಲ.
ಹುಷಾರಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದೆ.
ಬಣ್ಣ ಬಣ್ಣದಿ ಸಿಂಗರಿಸಿ.
ಮಾಟ ಮಂತ್ರ ಭೂತ ಪ್ರೇತ ಕಾಟಕ್ಕೆ ಕ್ಷಣದಲ್ಲೇ ಪರಿಹಾರ.
ಅದೇ ಏನೋ ಒಂದ್ ಮೈಂಡ್ದಾಗೆಲ್ಲ ಒಂಥರ ರೋಮಾಂಚನ ಆಗ್ತದೆ ಅಷ್ಟೇ. ಮತ್ತೆ
ಏಕೈಕ ಕಾಳಿಕಾದೇವಿ ತ್ರಿಶೂಲ ಪವಾಡವಾದರೇನು?
ಅವ್ರಿಗೆ ಮಾತ್ರ ನೂರಕ್ ನೂರ್ ಕೆಲಸ ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಟೂ ಹಂಡ್ರೆಡ್ ಪರ್ಸೆಂಟ್ ಅನ್ಕೋಬಹುದು.
ತ್ರಿಶೂಲ ಪವಾಡ ನಂಬಿದ್ರೆ ಇಲ್ಲಿ ನಿಜ ವಿಸ್ಮಯ ನಡೆಯುತ್ತದೆ.
ಜ್ಞಾನದ ಬೋಧೆ ನೀನು ಪಾಪ ಹರಣಿಸುವ ರುದ್ರ ಚಮಕ ಗಮಕ ತಿಳಿಯ.
ಎಲ್ಲ ನಾರ್ಮಲ್, ಯಾವ ಪ್ರಾಬ್ಲಮ್ ಇಲ್ಲ. ನಾಲ್ಕು ತಿಂಗಳು ಹಾಸ್ಪಿಟಲ್ ಅಲ್ಲೇ ಅಡ್ಮಿಟ್ ಆಗಿದ್ದೀನಿ, ಎಲ್ಲ ನಾರ್ಮಲ್ ಆಗಿದೆ.
ನಮಗೂ ಸ್ವಲ್ಪ ತೊಂದರೆ ಇತ್ತು, ಅಮ್ಮ ಕ ಬೇಡ್ಕೊಂಡು ನಾವು ಸ್ವಲ್ಪ ಪರಿಹಾರ ಆಯ್ತು.
ಏ ಅಮ್ಮ ನಡೆ ನಡೆದು ಡಮರಿಡಿದು ಕುಣಿ ಕುಣಿದು ಬಂದಾಳಮ್ಮ ಕಾಳಿಕಾ.
ವಿ ಒನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಭಕ್ತರಹಳ್ಳಿ ಗ್ರಾಮದಲ್ಲಿ ಶ್ರೀಶಕ್ತಿ ದೇವತೆಯಾಗಿ ಶ್ರೀ ಮಹಾಶಕ್ತಿ ಪೀಠ ಮಹಾಕಾಳಿ ಅಮ್ಮನವರ ದೇಗುಲ ಇದು.
ನನ್ನ ಕಂದನ್ನ ಕಾಪಾಡುವ ತಾಯೇ ಶರ್ವಾಣಿ ರುದ್ರಾಣಿ.
ಈಗಾಗಲೇ ಪವಾಡ ಮಾಡುತ್ತಿರುವಂತಹ ಕಾಳಿಕಾದೇವಿಯ ಬಗ್ಗೆ ನಾವು ಹೇಳಲು ಹೊರಟಿದ್ದೇವೆ. ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ತ್ರಿಶೂಲವಿಟ್ಟು ನೋಡಿದರೆ ನಿಮ್ಮ ಕಣ್ಣು ಮುಂದೆ ಕಾಣುತ್ತದೆ. ಯಾರೇ ವಾಮಾಚಾರ, ಮಾಟ ಮಂತ್ರ, ದೆವ್ವ ಭೂತ ಪ್ರಯೋಗಗಳು ನಡೆದಿದ್ರೂ ಕೂಡ, ಯಾರು ಏನೇ ಮಾಡಿದ್ರು, ಯಾರು ಎಂತದೇ ಹೇಳಿದ್ದರೂ ಆ ತ್ರಿಶೂಲದಿಂದ ನಿಮಗೆ ಕಾಣುತ್ತದೆ. ಸ್ವತಃ ತ್ರಿಶೂಲದಿಂದ ನೀವೇ ನಿಮ್ಮ ಕಣ್ಣಾರೆ ನೋಡಬಹುದು. ಇದಿಷ್ಟು ಭಕ್ತರಿಗೆ ಒಳ್ಳೆಯದಾಗೋದ್ರಿಂದಾನೇ ಇಲ್ಲಿಗೆ ಬರುತ್ತಿದ್ದಾರೆ. ನಿಮ್ಮ ಇಷ್ಟಾರ್ಥ ಪೂರೈಸುವ ಈ ದೇವತೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ದೇವಿಯು ನೀವು ಮನಸ್ಸಿನಲ್ಲಿ ಅಂದುಕೊಂಡು ನಿಂತುಕೊಂಡ್ರೆ ಬಲಗಡೆ ಇಲ್ಲ ಅಂದ್ರೆ ಹಿಂದಗಡೆ ಕಾಳಿಕಾದೇವಿ ಬಲಭಾಗಕ್ಕೆ ತಿರುಗಿದ್ದರೆ ನಿಮ್ಮ ಕೆಲಸ ಆಗುವುದು ನೂರು ಪರ್ಸೆಂಟ್ ಗ್ಯಾರಂಟಿ. ಯಾವುದೇ ಗಾಳಿ ಸಮಸ್ಯೆ ಇದ್ದರೂ ಕ್ಷಣ ಮಾತ್ರದಲ್ಲಿ ಪರಿಹಾರವಾಗುವುದಂತೂ ಗ್ಯಾರಂಟಿ ರೀ. ಗಾಳಿ ಮಾತೆಯನ್ನ ಪೂಜಿಸುವವರು ಇಲ್ಲಿ ಸೋಲು ಕಂಡಿಲ್ಲ. ನೀವು ಸಹ ಕ್ಷೇತ್ರಕ್ಕೆ ಆಗಮಿಸಿ ನಿಮ್ಮ ಸಮಸ್ಯೆಯನ್ನ ಆದಷ್ಟು ಬೇಗ ಈಡೇರಿಸಿಕೊಳ್ಳಿ. ಒಂದು ತ್ರಿಶೂಲ ಪವಾಡದಿಂದ ನಿಮ್ಮ ಸಮಸ್ಯೆ ದೂರವಾಗುತ್ತದೆ ಅಂತಂದ್ರೆ ಇಲ್ಲಿ ಬಂದ ಭಕ್ತರ ಮೇಲೆ ಅದೆಷ್ಟೋ ಭಕ್ತರ ಜೀವವನ್ನ ಉಳಿಸಿಕೊಂಡಿದ್ದಾರೆ ಹಾಗೂ ಜೀವನ ಕೂಡ ಉಳಿಸಿದ್ದಾರೆ.
ಅಸಾಧ್ಯ ಅನ್ನೋದು ಇಲ್ಲಿ ಸಾಧ್ಯವಾಗುತ್ತೆ. ನೀವೇ ನಿಮ್ಮ ಕಣ್ಣಾರೆ ನೋಡಬಹುದು. ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನದಂದು ಕ್ಷೇತ್ರಕ್ಕೆ ಆಗಮಿಸಬಹುದು. ಇನ್ನು ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುತ್ತಿರುವ ನಂಬರನ್ನು ಸಂಪರ್ಕಿಸಿ. ಸ್ಥಳ ಭಕ್ತರಹಳ್ಳಿ ಕಾಳಿಕಾದೇವಿ ದೇವಸ್ಥಾನ, ಹೊಸಕೋಟೆ.
ಹುಷಾರಿರ್ಲಿಲ್ಲ, ನಾವು ದೂರದಿಂದ ಬಂದಿರೋರು, ತುಂಬಾ ಹುಷಾರಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ಎಲ್ಲ ಒಳ್ಳೇದಾಗಿದೆ. ನಂಬಿ ಬರ್ಬೇಕಷ್ಟೇ ಜನ. ಹಂಗಂದ್ರೆ ವಾಮಾಚಾರ ಪ್ರಯೋಗ ಆಗಿತ್ತು ನಮ್ಮ ಮೇಲೆ. ಆ ದಿನ ಕನ್ಸಿನ ಮೂಲಕ ತೋರ್ಸ್ಕೊಟ್ರು ಅಮ್ಮ, ತ್ರಿಶೂಲ ಮೂಲಕ, ಬೆಳಕಿನ ಮೂಲಕ ತೋರ್ಸ್ಕೊಟ್ರು ನಮಗೆ. ಇಲ್ಲಿಗ್ ಬಂದ್ಮೇಲೆ ಈಗ ನಾವು ತುಂಬಾ ಹಾಸ್ಪಿಟ್ಲು ಎಲ್ಲಾನು ಸುತ್ತ ಬಂದು ಎಲ್ಲಾ ನಾರ್ಮಲ್, ಬಾಡಿ ಸ್ಕ್ಯಾನ್ ಎಲ್ಲ ಮಾಡ್ಸಿದ್ದು, ಎಲ್ಲಾ ನಾರ್ಮಲ್ ಆಗಿದೆ. ಆದ್ರೆ ಇಲ್ಲಿ ಬಂದ ಅಮ್ಮನ ಪ್ರಶ್ನೆ ಕೇಳ್ ಕೇಳ್ದಾಗ ಬೆಳಕಿನ ಮೂಲಕ ನಮಗ್ ಗೊತ್ತಾಯ್ತು ವಾಮಾಚಾರ ಮಾಡಿದ್ದಾರೆ ಅಂತ ಗೊತ್ತಾಯ್ತು. ಇಲ್ಲೇ ಪರಿಹಾರನೂ ಕೊಡ್ತಾರೆ, ನಮಗೆ ಗೊತ್ತಾಗುತ್ತೆ ಪರಿಹಾರ. ಅದು ಯಾರು ಏನ್ ಮಾಡಿರ್ತಾರೋ ಅವರೆಲ್ಲ ಕಾಣಿಸ್ಕೋತಾರೆ. ಆಮೇಲೆ ಶಂಕೆ ತರ ಆಗಿದ್ರೆ, ಗಾಳಿ ತರ ಆಗಿದ್ರೆ ಅದಕ್ಕೆಲ್ಲಾನು ಇಲ್ಲೇ ಪರಿಹಾರ ಇದೆ. ಆಮೇಲೆ ತ್ರಿಶೂಲ ಪ್ರಯೋಗನೂ ಮಾಡ್ತಾರೆ. ಅಮ್ಮನ ಹತ್ರ ಬಂದು ಪ್ರಶ್ನೆನೂ ಕೇಳ್ಬೋದು. ಎಲ್ಲ ಒಳ್ಳೇದಾಗಿದೆ. ಅಂದ್ರೆ ಅಮ್ಮ ನಮ್ಗೆ ಕನ್ಸಿನ ಮೂಲಕ, ಬೆಳಕಿನ ಮೂಲಕ ಕಾಣಿಸುತ್ತೆ ಫಸ್ಟ್. ಆಮೇಲೆ ಅಮ್ಮ ಕಾಣಿಸ್ಕೋತಾರೆ. ಆಮೇಲೆ ಕಾಣಿಸ್ಕೊಂಡ್ಮೇಲೆ ನಮ್ಗೆ ಯಾರು ಏನ್ ಮಾಡಿದಾರೋ ಅಮ್ಮ ಕನ್ಸಿನ ಮೂಲಕ ನಮಗೆ ತೋರಿಸ್ಕೊಡ್ತಾರೆ. ಪ್ರಯೋಗನು ಯಾವ ತರ ಪ್ರಯೋಗ ಮಾಡಿದ್ದಾರೆ, ಯಾವ ರೀತಿ ಆಗಿದೆ ಅಂತ ಎಲ್ಲ ಕಾಣಿಸುತ್ತೆ ನಮಗೆ. ಯಾರು ಏನೇ ವಾಮಾಚಾರ ಮಾಡಿದ್ರೇನು, ಶಂಕೆ ತರ ಆಗಿದ್ರೇನು, ಅದು ಇಲ್ಲೇ ಬಂದ್ಬಿಡುತ್ತೆ ಮೈ ಮೇಲೆ. ಬಂದ್ರೆ ಅವಾಗ ಇಲ್ಲೇ ಪರಿಹಾರ ಎಲ್ಲ ಕೊಡ್ತಾರೆ. ಮಶಾಣ ಕರ್ಕೊಂಡೋಗಿ ಪರಿಹಾರ ಮಾಡ್ತಾರೆ. ಒಂದು ಎರಡ್ ದಿನ ಇಲ್ಲೇ ಇರ್ಬೇಕು, ಬೇಗನೆ ಹುಷಾರಾಗುತ್ತೆ, ನಂಬಿ ಬರ್ಬೇಕಷ್ಟೇ. ಹಂಗೆ ಕೋಳಿ ಕೊಟ್ಟು ಮಾಡಿದಾರೋ, ಹಂದಿ ಕೊಟ್ಟು ಮಾಡಿದಾರೋ ಕನ್ಸಿನ ಮೂಲಕ ನಿಮಗ್ ಗೊತ್ತಾಗುತ್ತೆ. ನೀವು ಅದು ನಾ ಅವ್ರೇನು ಪ್ರಶ್ನೆ ಮೈ ಮೇಲ್ ಬಂದು ಏನು ಹೇಳಲ್ಲ ನಮ್ಗೆ. ಅಮ್ಮ ತ್ರಿಶೂಲ ಕೈ ಕೊಡ್ತಾರೆ, ನಮ್ಗೆ ಕನ್ಸಿನ ಮೂಲಕ ಗೊತ್ತಾಗುತ್ತೆ. ಹಂದಿ ಕೊಟ್ಟಿದ್ದಾರೆ, ಆ ಕೋಳಿ ಕೊಟ್ಟಿದ್ದಾರೆ, ಯಾವ ತರ ಪರಿಹಾರ ಮಾಡಿಸ್ಕೋಬೇಕು ಎಲ್ಲ ಕಾಣಿಸುತ್ತೆ ನಮಗೆ ಕನ್ಸಿನ ಮೂಲಕ. ಮೈಯೆಲ್ಲ ರೋಮಾಂಚನ ಆಗುತ್ತೆ. ಆವಾಗ ಆ ನೋವುಗಳೆಲ್ಲ ಮರ್ತು ಹೋಗ್ತೀವಿ ನಾವು ಐದ್ ನಿಮಿಷ. ಆ ನೋವುಗಳೇ ಇರಲ್ಲ ನಮ್ಮ ಮೈಯಲ್ಲಿ. ನಂಬಿಕೆನೇ ಇರ್ಲಿಲ್ಲ. ಏನೋ ಆಸ್ಪತ್ರೆ ಎಲ್ಲ ದೇವಸ್ಥಾನ ಎಲ್ಲ ಸುತ್ತಿದೀವಿ, ಆಸ್ಪತ್ರೆ ಎಲ್ಲ ಖರ್ಚು ಮಾಡಿದೀವಿ, ಇನ್ನೇನು ಹುಷಾರಾಗಲ್ಲ, ನಾವ್ ಬದುಕೇ ಉಳಿಯೋದಿಲ್ಲ ಅನ್ಕೊಂಡಿದ್ದು. ಆಮೇಲೆ ಒಂದ್ಸರಿ ಹೋಗ್ ನೋಡೋಣ ಅಂತ ನಾವು ಎಲ್ಲಾರ್ ತರನು ಬಂದು ಇಲ್ಲಿಗ್ ಬಂದ್ಮೇಲೆ ಎಷ್ಟೋ ಪರವಾಗಿಲ್ಲ ಅಣ್ಣ. ಎದ್ದು ಕುತ್ಕೊಳ್ಳೋಕು ಶಕ್ತಿ ಇರ್ಲಿಲ್ಲ ನನಗೆ. ಇಲ್ಲಿ ಬಂದ್ಮೇಲೆ ಇಷ್ಟಾರು ಮಾತಾಡ್ತಿದೀನಿ, ಊಟ ಮಾಡ್ತಿದೀನಿ ಅಂದ್ರೆ ಅಮ್ಮನ್ ದಯೆ ಅಷ್ಟೇ. ತುಂಬಾನೇ ತುಂಬಾನೇ ಕೊಟ್ಟಿದೀನಿ. ನನ್ ಪ್ರಾಣ ಉಳ್ಸಿರೋದಂದ್ರೆ ಅಮ್ಮನೇ. ಸಾಯ್ಬೇಕಾದನ್ನ ಬದುಕ್ಸಿದ್ದಾರೆ. ನಂಬಿ ಬರ್ಬೇಕು ಅಷ್ಟೇ ಎಲ್ಲಾರು. ಎಲ್ಲ ಬರ್ಬೋದಣ್ಣ. ಬೇರೆ ಪ್ರಾಬ್ಲಮ್, ಪರ್ಸನಲ್ ಪ್ರಾಬ್ಲಮ್ ಇದ್ರೇನೆ ಬಂದ್ ಕೇಳ್ಕೋಬೋದು. ಇಲ್ಲೇನು ಯಾರು ಕೇಳಲ್ಲ, ಹೇಳಲ್ಲ. ಅವ್ರ ಮನೆ ಅನ್ಕೋಬೋದು.
ಮನೆ ತರಾನೇ ತವ್ರ ಮನೆಗೆ ಹೇಗ್ ಬರ್ತೀವೋ ಹಾಗೆ ಆತರ ಬರ್ಬೋದು. ಅವ್ರ ಕಷ್ಟನ ಪರಿಹಾರ ಮಾಡ್ಕೊಂಡು ಹೋಗ್ಬೋದು, ಒಳ್ಳೇದಾಗುತ್ತೆ. ನಂಬಿ ಬರ್ಬೇಕಷ್ಟೇ ನಮ್ಗೆ. ಇದೇನ ಸಾಕ್ಷಿ, ನಾನು ಇಲ್ಲೇ ಎದ್ದು ನಿಂತಿದ್ದೀನಿ. ಈ ತರ ಎಳೆಯುತ್ತೆ ಅದು. ಅಲ್ಲಿ ತ್ರಿಶೂಲ ಕೊಡ್ತಾರೆ, ಅಲ್ಲಿ ಮಶಾಣದಲ್ಲಿ ಕೊಡ್ತಾರೆ, ಇಲ್ಲೂ ಕೊಡ್ತಾರೆ ದೇವಸ್ಥಾನ ಹತ್ರನು. ಅದು ಮ್ಯಾಗ್ನೆಟಿಂಗ್ ತರ ಎಳೆಯುತ್ತೆ. ನಮ್ಗೆ ನೋವಿದ್ರೆ ಅದು ಎಲ್ಲ ಎಳೆಯುತ್ತೆ, ಮ್ಯಾಗ್ನೆಟ್ ತರ ಬಿಡೋದಿಲ್ಲ ಅದು. ನಮ್ಗೆ ಗೊತ್ತಾಗ್ತೈತೆ, ಒಬ್ಬೊಬ್ರು ಸುಸ್ತಾಗ್ತಾರೆ, ಫುಲ್ ಜ್ಞಾನ ತಪ್ಪಿ ಬೀಳ್ತಾರೆ, ಶಂಕೆ ತರ ಬರುತ್ತೆ, ಎಲ್ಲ ಆಗುತ್ತೆ. ಎಲ್ಲ ನಾರ್ಮಲ್ ಆಗಿದೆ. ಜ್ಞಾನ ತಪ್ಪಿ ಬೀಳೋದು, ಕೈ ಕಾಲೆಲ್ಲ ಹಂಗಂಗೆ ಇಟ್ಕೊಳ್ಳೋದು, ಎದೆ ನೋವು ತಲೆನೋವು ಜಾಸ್ತಿ ಆಗಿತ್ತು. ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಆ ಎಲ್ಲ ಪರಿಹಾರ ಮಾಡಿದ್ಮೇಲೆ ಈಗ ಪರವಾಗಿಲ್ಲ. ಟೂ ಹಂಡ್ರೆಡ್ ಪರ್ಸೆಂಟ್ ಅನ್ಕೋಬಹುದು. ನಂಬಿ ಬರ್ಬೇಕಷ್ಟೇ.
ಟೈಮು ಸ್ವಲ್ಪ ನಮ್ಕ ಸಮಾಧಾನ ಆಯ್ತು. ದರ್ಶನ ಮಾಡಿದೆ, ಮತ್ತೆ ಎರಡನೇ ಸಲ ಬಂದಿದ್ದೀವಿ, ಮತ್ತೆ ಬರ್ತಿದ್ದೀವಿ, ಮತ್ತೇನು ಬರ್ತೀವಿ ನಾವು, ಬರ್ತಾ ಇರ್ತೀವಿ ನಾವು. ಬೇರೆ ದರ್ಶನ ನಾವು ಮಾಡಿದ್ದೀವಿ, ನಮಸ್ಕಾರ ಮಾಡಿದ್ದೀವಿ ಅಷ್ಟೇ. ಏನೋ ಕರ್ಪೂರ ಸ್ವಲ್ಪ ಹೊಡ್ಸಿದ್ವಿ ಅಷ್ಟೇ. ನಮ್ಗೆ ಸ್ವಲ್ಪ ಪರಿಹಾರ ಆಯ್ತು. ಮತ್ತೆ ನಾವು ಬರ್ತೀವಿ. ಇನ್ನು ಯಾರ್ಯಾರು ಹುಡುಗಿ ಕುತ್ಕೊಂಡು ಪ್ರಶ್ನೆ ಕೇಳ್ತಾರ, ಶಕ್ತಿ ಇದೆ. ನಮ್ಗೆ ಸ್ವಲ್ಪ ತೊಂದರೆ ಇತ್ತು, ಅಮ್ಮ ಕ ಬಿಡ್ಕೊಂಡು ನಾವು ಸ್ವಲ್ಪ ಪರಿಹಾರ ಆಯ್ತು. ಮತ್ತೆ ಬಂದೆ, ಮತ್ತೆ ಬರ್ತಾ ಇರ್ತೀವಿ. ಹೌದು, ಯಾರ್ಕ ಬೇಕನ್ನ ಬರ್ಬಹುದು, ಯಾರ್ಕ ತೊಂದರೆ ಇದ್ರೆ ಬರ್ಬಹುದು, ಕೇಳ್ಬಹುದು ಪ್ರಶ್ನೆ. ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಬಂದಿದ್ದೆ, ಇಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಬಂದೆ, ದರ್ಶನ ಮಾಡಕ್ ಹೋದೆ, ಸ್ವಲ್ಪ ತೊಂದರೆ ಇತ್ತು, ಪರಿಹಾರ ಆಯ್ತು, ಮತ್ತೆ ಬಂದೆ. ನಾವು ನಾವು ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ದೀವಿ. ಮತ್ತೆ ಇವಾಗ ಟೈಮ್ ಸಿಗ್ತಾ ಇಲ್ಲ ಒಳಗೆ ಹೋಗಕ್ಕೆ, ಇದು ತ್ರಿಶೂಲ ಎಲ್ಲ ತಗೊಂಡು ಜನ ಜಾಸ್ತಿ ಇದ್ದಾರೆ, ಇವಾಗ ಆಗಿಲ್ಲ ನಮ್ಗೆ, ಮತ್ತೆ ಬರ್ತೀವಿ ನಾವು. ವೈಟ್ ಫೀಲ್ಡ್ ಬರ್ತಾ ಇದ್ದೀವಿ.
ಸೆಕೆಂಡ್ ಬಾರಿ ನನ್ಗೆ ಅವಾಗ ಏನೋ ನನ್ ಕಣ್ಣಿಗೆ ಏನು ಕಂಡಿಲ್ಲ. ನಮ್ ಹುಡುಗಿ ನಾನು ಇಬ್ರು ಬಂದಿದ್ದೆವು. ಬಟ್ ನಾನ್ ಮನಸ್ಸಿನಾಗ ಏನ್ ಅನ್ಕೊಂಡಿನಿ ಅದು ನನಗೆ ಆಗಿದೆ. ಅದಕ್ಕೆ ಮತ್ತೆ ಸೆಕೆಂಡ್ ಟೈಮ್ ನಮ್ಮ ಫ್ಯಾಮಿಲಿ ಕರ್ಕೊಂಡ್ ಬರ್ತಾ ಇರೋದು. ನಮ್ದು ಗುಲ್ಬರ್ಗ, ಇದು ನಾವ್ ಎರಡನೇ ಟೈಮ್ ಬರ್ತಾ ಇರೋದು. ಬೆಳಕ್ ಬರೋದು ಹಿಂಗ ಅಂದ್ರೆ ಮಾಟ ಮಂತ್ರ ಮಾಡಿ ಕಾಣಿಸ್ತದೆ ಅಂತಾರೆ, ಬಟ್ ಅದು ನನಗಾರ ಕಂಡಿದಿಲ್ಲ. ಅದಕ್ಕೆ ಈಗ ಏನಾದ್ರ ಮನೆಯವ್ರಿಗೆ ಕನ್ಯಾ ಅವ್ರು ಅವ್ರು ಅಂದಿದ್ರು, ಅಮ್ಮವ್ರು ಅಂದಿದ್ರು, ನೀವು ನೆಕ್ಸ್ಟ್ ಬರೋ ನೀವು ಫ್ಯಾಮಿಲಿ ಕರ್ಕೊಂಡ್ ಬನ್ನಿ, ಅವ್ರದ್ರ ಯಾರಿಗಾರ ಒಬ್ರಿಗೆ ಕಾಣಿಸ್ಬೋದು, ನಿಮ್ ಇಬ್ರಿಗೆ ಕಂಡಿಲ್ಲ ಅಂತಂದ್ರೆ ನಿಮ್ ಮನೆಯವ್ರಿಗೆ ಕರ್ಕೊಂಡ್ ಬಾ ಅಂತಂದ್ರೆ ಅದಕ್ಕೆ ಕರ್ಗಿ ಕರ್ಕೊಂಡ್ ಬಂದಿದ್ದು. ಇದು ಎರಡೇ ತರ ಬರೋದು ನಾವು. ಸೊ ಅವ್ರಿಗೆ ಏನೋ ಒಂದು ಆಗ್ಯದ ಅವರಿಗೆ, ಬಟ್ ಇಲ್ಲಿ ಒಂದ್ ಎರಡೇ ದಿವಸನೇ ಅವ್ರದ್ದು ಒಂದು ಕೆಲಸ ಆಗ್ಬೇಕಿತ್ತು, ಅವ್ರದ್ದು ಆಗ್ಯದ. ಒಂಥರ ನೆಮ್ಮದಿ ಅನ್ಸಿದೆ, ನಮ್ಗೆ ಒಂಥರ ಒಳ್ಳೇದೇ ಆಗ್ಯದ ಅನ್ನಿಸ್ತದೆ. ಬಟ್ ಅದಕ್ಕೆ ಬಂದಿಲ್ಲ. ಹಾ, ಅವ್ರದ್ದೇ ನಮ್ಗೆ ಒಂಥರ ಒಳ್ಳೇದೇ ಆಗ್ಯದ ಅನ್ನಿಸ್ತದೆ, ಬಟ್ ಅದಕ್ಕೆ ಬಂದಿಲ್ಲ. ನನ್ನ ಅನ್ಸ್ ಮಟ್ಟಿಗೆ ಯಾಕಂದ್ರೆ ನಮ್ ಸಂಗಡ ಬಂದವರು ಅವ್ರು ಬಂದಿದ್ರು, ಈಗ ಬಂದಿಲ್ಲ ಅವರು. ಬಟ್ ಅವ್ರ ಕೆಲಸ ಇಲ್ಲಿ ಎರಡು ವರ್ಷದಿಂದ ಹಿಡಿದು ಒಂದ್ ಪ್ರಾಬ್ಲಮ್ ಸಿಗಾಕೊಂಡಿದ್ರು. ಇಲ್ಲಿ ಬಂದ ತಕ್ಷಣ ಅವ್ರ ಕೆಲಸ ಆಗಿದೆ. ಅವ್ರು ಬರೋರು ಇದ್ರು, ಬಟ್ ನಾನು ಗಾಡಿಯಲ್ಲಿ ಜಾಗ ಇಲ್ದಕ್ಕೆ ಅವ್ರು ಬರ್ಲಿಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಬರ್ತಾ ಇದ್ದಾರೆ. ಒಂಥರ ಏನೋ ಒಂದ್ ಮೈಂದಾಗೆಲ್ಲ ಒಂಥರ ರೋಮಾಂಚನ ಆಗ್ತದೆ ಅಷ್ಟೇ. ಆ, ನಮ್ ಹುಡುಗಿ ಒಂಥರ ಬೇರೆಯವ್ರೊಬ್ರು ಯಾರೋ ಕಂಡಾರ ಅಂತ ಹೇಳ್ತಾಳೆ ಆಕಿ, ಬಟ್ ಅದ್ರ ನನಗಾರ ಏನು ಕಂಡಿಲ್ಲ, ಬಟ್ ಅವ್ರು ಅಕ್ಕಿ ಇಟ್ಕೊಂತ ಅವ್ರ ಹೆಸರನ್ನ ಹೇಳಕ್ಲೇ ಇಲ್ಲ. ಅವ್ರಿಗೆ ನಮ್ಮ ಹುಡುಗಿಗೆ ಆಗ್ಯದ, ಅದಕ್ಕೆ ಈಗ ಏನಾದ್ರು ನಮ್ ಎಲ್ಲರಿಗೂ ಕರ್ಕೊಂಡ್ ಬಂದಿದ್ದು. ಹಾ, ಗೊತ್ತಾಗಲ್ಲ, ಗೊತ್ತಾಗುತ್ತೆ ಗೊತ್ತಾಗುತ್ತೆ ಬಟ್ ಅದ್ರ ಹೆಸರು ಹೇಳೋಕ್ಲೇ ಇಲ್ಲ. ಯಾರ್ ನಮ್ಮ ಒಳಗಿನವ್ರಿಗೂ ಇರ್ಬೋದು, ಹೊರಗಿನವ್ರಿಗೂ ಇರ್ಬೋದು, ಬಟ್ ಹೆಸರಂತೂ ಯಾರ್ದು ಹೇಳೋಕ್ಲೇ ಇಲ್ಲ. ಬಟ್ ನಮ್ಮ ಮನ್ಸಿಗೆ ಗೊತ್ತಾಗ್ತದೆ ಯಾರು ಏನದ ಏನದ, ಯಾರ್ ನಮ್ಮ ಮನೆಗ್ ಬರ್ತಿದ್ರು, ಯಾರ್ ನಮ್ಗೆ ಏನ್ ಮಾಡ್ತಿದ್ರು ಎಲ್ಲಾನು ನಮ್ಗೆ ಗೊತ್ತಾಗುತ್ತೆ ಅಷ್ಟೇ. ಹಾ, ಆದ್ರೆ ಅವ್ರ ಹೆಸರು ಹೇಳಕ್ ಇಲ್ಲ, ಯಾಕಂದ್ರೆ ಎಲ್ಲಾ ರಿಲೇಟಿವ್ಸ್ ಆಗಿರ್ತಾರ, ಆಜು ಬಾಜು ಇರ್ತಾರ, ಹೆಸರು ಹೇಳಕ್ ಅಷ್ಟು ಅಂತೆ ನಮ್ಮ ಹುಡುಗಿ ಕಂಡಿದಂತೆ. ಬಟ್ ಅವ್ರ ಹೆಸರು ಹೇಳಲ್ಲ, ಹೆಸರು ಹೇಳಲ್ಲ, ಬಟ್ ನಮ್ಮ ಹುಡುಗಿ ಕಂಡದಂತ. ಅವ್ರು ಎರಡು ವರ್ಷದಿಂದ ಒಂದು ಪ್ರಾಬ್ಲಮ್ ಸಿಗಿ ಬಿದ್ದಿದ್ರು. ಇಲ್ಲಿ ಬಂದು ಹೋದ ಒಂದ್ ಮೂರೇ ದಿನದಲ್ಲಿ ಅವ್ರ ಕೆಲಸ ಆಗಿದೆ. ಅವ್ರ ಒಂದ್ ಲಕ್ಷ ರೂಪಾಯಿದ ಒಂದು ಸಾಮಾನ್ಯ ಬೇರೆ ಹತ್ರ ಬರೋದಿತ್ತು, ಬಂದಿದ್ದಿಲ್ಲ. ಇಲ್ಲಿ ಬಂದ ಹೋದ ತಕ್ಷಣ ಅವ್ರ ಕೆಲಸ ಆಗಿದೆ. ಒಂದ್ ವಾರ ಅಷ್ಟೇ, ಒಂದ್ ವಾರದಲ್ಲಿ ಅವ್ರ ಕೆಲಸ ಆಗ್ಯದ. ಅವ್ರು ಬರೋದಿದ್ರೆ ಅವ್ರು ಬಂದಿಲ್ಲ, ನೆಕ್ಸ್ಟ್ ಟೈಮ್ ಬರೋದಿದ್ರು.